Hi hello welcome back to my channel Chaithra's Parapancha. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ಮಂಡೇ ಈವ್ನಿಂಗ್ ವ್ಲಾಗ್. ಈವ್ನಿಂಗ್ ನನ್ನ ಈವ್ನಿಂಗ್ ರೊಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಏನೆಲ್ಲ ಆಗುತ್ತೆ ಈ ಒಂದು ಈವ್ನಿಂಗ್ ಟು ನೈಟ್ ನೋಡೋಣ ಬನ್ನಿ. ನಾನು ಇದು ಸಂಜೆ ಸುಮಾರು ಐದು ಗಂಟೆ ಆಗಿದೆ. ಸೊ ನಮ್ಮ ಟೆರೇಸಲ್ಲಿ ವಾಕ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಹೋಗೋದಕ್ಕಾಗಿಲ್ಲ ಅಂದರೆ ಸಂಜೆ ಒಂದು ಅರ್ಧ ಗಂಟೆ ಈ ರೀತಿ ವಾಕ್ ಮಾಡ್ಕೊತೀನಿ ಮೇಲೇ, ಟೆ ನಮ್ಮ ಟೆರೆಸ್ ಮೇಲೇ. ಮತ್ತು ಅವತ್ತು ತುಂಬಾ ತಣ್ಣ ಗಾಳಿ ಬೇರೆ ಬೀಸ್ತಾ ಇತ್ತು ಮಂಡೆ. ಹಾಗೆ ಗಾಳೀಲಿ ಹಕ್ಕಿಗಳು ಚಿಲಿಪಿಲಿ ಎಲ್ಲ ಕೇಳಿಕೊಂಡು ವಾಕ್ ಮಾಡ್ತಾ ಇರ್ತೀನಿ. ಸೊ ವಾಕಿಂಗ್ ಎಲ್ಲ ಆದಮೇಲೆ ಕೆಳಗೆ ಬಂದು ಬಾಗಿಲೆಲ್ಲ ಗುಡಿಸಿ ರಂಗೋಲಿ ಎಲ್ಲ ಬಿಟ್ಟು ಪೂಜೆ ಕೂಡ ಸ್ಟಾರ್ಟ್ ಮಾಡ್ಕೊತೀನಿ. ಪೂಜೆ ಇವತ್ತು ಮಂಡೇ ಆಗಿರೋದ್ರಿಂದ ಸಿಂಪಲ್ಲಾಗಿ ಮಾಮೂಲಿ ದೀಪ ಹಚ್ಚೋದು, ಸಂಜೆ ಪೂಜೆ ಮಾಡೋದಷ್ಟೇ, ಇನ್ನೇನು ಸ್ಪೆಷಲ್ಲಾಗಿ ಏನೂ ಇರೋದಿಲ್ಲ. ಸೊ ಪೂಜೆ ಎಲ್ಲ ಆದ ನಂತರ ಟೀ ಮಾಡಲಿಕ್ಕೆ ಅಂತ ಹೋಗಿ ಟೀ ಮಾಡ್ತಾ ಇದ್ದೆ. ಆವಾಗ ನನಗನ್ನಿಸ್ತು ತುಂಬಾ ಚಳಿ ಬೇರೆ ಆಗ್ತಾಯಿತ್ತಲ್ವ, ತುಂಬಾ ಚಳಿಗೆ ಜಸ್ಟ್ ಟೀ ಮಾತ್ರ ಯಾಕೆ, ಏನಾದರೂ ತಿನ್ನೋಣ ಖಾರ ಖಾರವಾಗಿ ಕರುಮ್ ಕರುಮ್ ಅಂತ ಅಂತ ಅನ್ನಿಸ್ತು. ಸೊ ಏನಿದೆ ನೋಡುವಾಗ ಕಡಲೆಪುರಿ ಇತ್ತು ಮನೇಲಿ. ಯಾಕೆ ಒಗ್ಗರಣೆ ಕಡಲೆಪುರಿ ಮಾಡಬಾರ್ದು, mandaaki ಮಾಡಬಾರ್ದು ಅಂತ ಅನ್ನಿಸ್ತು. ಸೊ ಆ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅದನ್ನು ಕೂಡ ಮಾಡಿದ್ದೀನಿ. ಸೊ ಇಲ್ಲಿ ಒಂದು ಕಡಾಯಿಗೆ ಒಂದು ಎರಡು ಮೂರು ಸ್ಪೂನು ಆಯಿಲ್ ಹಾಕ್ಕೊತಾ ಇದ್ದೀನಿ. ಚಳಿಗೆ ತಣ್ಣನೆ ಗಾಳಿ ಬೀಸುವಾಗ ಬಿಸಿ ಬಿಸಿ ಟೀ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿಣ, ಹಾಗೆ ಒಂದು ಸ್ಪೂನಷ್ಟು ಖಾರದ ಪುಡಿ ಕೂಡ ಹಾಕೋತಾ ಇದ್ದೀನಿ, ಅಚ್ಚ ಖಾರದ ಪುಡಿ. ಎರಡನ್ನೂ ಆಯಿಲ್ ಚೆನ್ನಾಗಿ ಫ್ರೈ ಥರ ಮಾಡ್ಕೋಬೇಕು ಆಯಿಲ್ ಜೊತೆಗೆ. ಸೊ ಇದಕ್ಕೆ ಕಡಲೆಪುರಿ ಹಾಕೋತಾ ಇದ್ದೀನಿ. ಏನಾದ್ರು ತಿನ್ನಬೇಕು ಅಂತ ಅನಿಸುವಾಗ ಅನ್ಹೆಲ್ದಿ ಆಚೆ ಕಡೆ ತಿನ್ನೋ ಬದಲು ಈ ರೀತಿ ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಹೆಲ್ತ್ಗೂ ಕೂಡ ಒಳ್ಳೆಯದು. ಹಾಗೆ ಮನೇಲಿ ಮಾಡಿರ್ತೀವಿ, ಹೈಜೀನ್ ಆಗಿರುತ್ತೆ, ಯಾವುದೇ ರೀತಿ ತೊಂದರೆ ಆಗೋಲ್ಲ ಹೆಲ್ತಿಗೆ. ಈಗಿನ ಹೆಲ್ತ್ ಅಂತೂ ತುಂಬಾ ಹಾಳಾಗ್ತಾ ಇದೆ, ಸೊ ನಾವು ಹುಷಾರಾಗಿರಬೇಕು. ಆ ಕಡಲೆಪುರಿಗೆ ಮಿಕ್ಸ್ ಮಾಡಿದ್ದನ್ನ ಎತ್ತಿಟ್ಕೊಂಡು ಬೇರೆ ಒಂದು ಪಾತ್ರೆಗೆ ಈಗ ಮತ್ತೆ ಒಂದು ನಾಲ್ಕು ಸ್ಪೂನಷ್ಟು ಆಯಿಲ್ ಹಾಕಿದ್ದೀನಿ. ಇದಕ್ಕೆ ಶೇಂಗಾ ಬೀಜ ಅಂದರೆ ಕಡಲೆಕಾಯಿ ಬೀಜ ಹಾಕೋತಾ ಇದ್ದೀನಿ. ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡಬೇಕಾಗತ್ತೆ. ಸಾರಿ, ಅದಕ್ಕಿಂತ ಮೊದಲು ಒಂದು ಹಾಫ್ ಸ್ಪೂನಷ್ಟು ಜಿ ಸಾಸಿವೆ ಹಾಕ್ಕೊಂಡಿದ್ದೀನಿ.
ಈಗ ಒಂದು ಕಪ್ಪಷ್ಟು ಕಡಲೆ ಬೀಜ, ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಕಡುಮ್ ಕಡುಮ್ ಅಂತ ಇರಬೇಕು, ಮೆತ್ತ ಮೆತ್ತಗೆ ಆದರೆ ಟೇಸ್ಟು ಅಷ್ಟು ಚೆನ್ನಾಗಿ ಬರಲ್ಲ. ಕಡಿಮೆ ಉರಿಲೇ ಸಿಮ್ಮಲ್ಲೇ ಇಟ್ಕೊಂಡು ಕ್ಲೀನಾಗಿ ಆಯಲಲ್ಲಿ ಫ್ರೈ ಮಾಡ್ತಾ ಹೋಗಬೇಕು, ಒಂದಾದ ನಂತರ ಒಂದು. ಕ್ಲೀನಾಗಿ ಗೋಲ್ಡನ್ ಬ್ರೌನ್ ಆಗೋ ತನಕ ಹದವಾಗಿ ಎಲ್ಲನೂ ಹಾಗೆ ಫ್ರೈ ಮಾಡ್ತಾ ಹೋಗಬೇಕಾಗತ್ತೆ. ಈಗ ಒಂದು ಹತ್ತು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ, ಜಜ್ಜಿರೋ ಅಂಥ ಬೆಳ್ಳುಳ್ಳಿ. ಈ ಬೆಳ್ಳುಳ್ಳಿ ಮಧ್ಯೆ ಮಧ್ಯೆ ಸಿಗುವಾಗ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗೆ ಒಂದು ಹತ್ತು ಎಲೆ ಕರಿಬೇವಿನ ಎಲೆಗಳನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಮೂರರಿಂದ ನಾಲ್ಕು ಒಣಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕೊಬ್ಬರಿ ಪೀಸ್ ಮಾಡ್ಕೊಂಡಿರೋ ಅಂಥದ್ದು, ಉದ್ದುದ್ದಕ್ಕೆ ಕೊಬ್ಬರಿ ಪೀಸ್ ಮಾಡ್ಕೊಂಡ ಇರೋವಂಥದ್ದನ್ನ ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೆ ಫ್ರೈ ಮಾಡ್ತಾ ಹೋಗಬೇಕು. ಕಡಿಮೆ ಉರಿಲೇ ಮಾಡಬೇಕು. ಅದು ತುಂಬ ಸೀದೋದ್ರೂ ಕೂಡ ಟೇಸ್ಟ್ ಚೆನ್ನಾಗಿ ಬರಲ್ಲ, ಮತ್ತು ಮೆತ್ತ ಮೆತ್ತಗಿದ್ರೂ ಕೂಡ ಟೇಸ್ಟ್ ಚೆನ್ನಾಗಿರಲ್ಲ. ಸೊ ಕ್ಲೀನಾಗಿ ಕಡಿಮೆ ಉರಿಲೇ ಫ್ರೈ ಮಾಡಬೇಕು. ಹಾಗೆ ಲಾಸ್ಟಿಗೆ ಹುರ್ಗಡ್ಲೆ ಸ್ವಲ್ಪ ಹಾಕ್ತಾಯಿದ್ದೀನಿ, ಕಡಲೆಪಪ್ಪು. ಹುರ್ಗಡ್ಲೆ ಲಾಸ್ಟಲ್ಲಿ ಯಾಕೆ ಹಾಕಿದೆ ಅಂದರೆ ಮೊದಲೇ ಹಾಕಿಬಿಟ್ರೆ ಅದು ಬೇಗನೆ ಸೀದೋಗ್ಬಿಡುತ್ತೆ, ಅದಕ್ಕೋಸ್ಕರ ಲಾಸ್ಟಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಇದೆಲ್ಲನೂ ಚೆನ್ನಾಗಿ ಫ್ರೈ ಮಾಡ್ತಾ ಹೋಗಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ ಇವಾಗ. ಟೇಸ್ಟ್ ಅಂತೂ ಆಸಮಾಗಿರುತ್ತೆ. ಅದರಲ್ಲೂ ಈಗಿನ ಚಳಿ ಥಂಡಿ ಗಾಳಿಗೆ ತುಂಬಾ ಒಳ್ಳೆ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಇದಕ್ಕೂ ನಾನು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಆಗಲೇ ಒಂದು ಸಲ ಹಾಕಿ ಎತ್ತಿಟ್ಕೊಂಡಿದ್ದೀವಿ. ಇದಕ್ಕೆ ಸ್ವಲ್ಪ ಖಾರದ ಪುಡಿ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಮೀಡಿಯಮ್ ಖಾರ ತಿನ್ನೋದಾದರೆ ಖಾರ ನೋಡಿ ಹಾಕ್ಕೊಳ್ಳಿ, ತುಂಬ ಖಾರ ತಿಂತೀವಿ ಅನ್ನೋದಾದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೂ ಕೂಡ ನಡೆಯುತ್ತೆ. ಈ ಥಂಡಿ ವಾತಾವರಣಕ್ಕೆ ಸ್ವಲ್ಪ ಸ್ಪೈಸಿಯಾಗಿ ತಿಂದ್ರೇ ಚೆನ್ನಾಗಿರುತ್ತೆ. ನಮ್ಮನೆ ನಾನು ನಮ್ಮ ಅತ್ತೆ ಎಲ್ಲ ಸ್ಪೈಸಿ ತಿಂತೀವಿ, ಇನ್ನೆಲ್ಲ ಅಷ್ಟು ಇಷ್ಟಪಡಲ್ಲ. ಸೊ ಎಲ್ಲನೂ ಕ್ಲೀನಾಗಿ ಆಯಲಲ್ಲಿ ಫ್ರೈ ಆಗೋ ರೀತಿ ಮಿಕ್ಸ್ ಮಾಡಬೇಕು. ಆ ಕಡಲೆ ಬೀಜ, ಕೊಬ್ಬರಿ ಎಲ್ಲನೂ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಅದನ್ನು ಕಡಲೆಪುರಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ, mandaaki ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಇದು ಕೂಡ ಚೆನ್ನಾಗಿ ಆ ಒಗ್ಗರಣೆ ಜೊತೆಗೆ ಮಿಕ್ಸ್ ಆಗಬೇಕು. ನೀವು ಮಾಡುವಾಗಲೇ ಸ್ವಲ್ಪ ದೊಡ್ಡ ಪಾತ್ರೆ ತೊಗೊಂಬಿಟ್ರೆ ಕೈ ಆಡಿಸೋದಕ್ಕೆಲ್ಲ ಈಸಿ ಆಗುತ್ತೆ ಈ ಥರ ಐಟಮ್ಸ್ ಮಾಡುವಾಗ. ಸೊ ಈ ರೀತಿ ಮಾಡೋದ್ರಿಂದ ಕ್ಲೀನಾಗಿ ಎಲ್ಲನೂ ಹದವಾಗಿ ಮಿಕ್ಸ್ ಆಗುತ್ತೆ. ನೋಡಿ ಎಷ್ಟು ಚೆಂದ ಕಾಣಿಸ್ತಿದೆ ಅಲ್ಲ. ಇದು ಟೀ ಜೊತೆ ಆರಾಮಾಗಿ ರಿಲ್ಯಾಕ್ಸ್ ಮಾಡ್ತಾ ಟಿ ವಿ ನೋಡ್ತಾ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್.
ಕೆಲವೊಂದು ಸಾರಿ ನಮ್ಮ ಮನೇಲೇ ಎಲ್ಲನೂ ಇರುತ್ತೆ, ಬಟ್ ನಾವು ಮಾಡೋಕ್ಕೆ ಹೋಗೋದೇ ಇಲ್ಲ. ಸೊ ಅವಾಗವಾಗ ಈ ರೀತಿ ಮನೇಲೇ ಮಾಡಿಕೊಂಡು ತಿನ್ನೋದ್ರಿಂದ ಹೆಲ್ತ್ಗೂ ಒಳ್ಳೆಯದು, ಹಾಗೆ ನಾವೇ ಮಾಡಿದ್ವಿ ಅನ್ನೋದೊಂದು ಖುಷಿ ಕೂಡ ಇರುತ್ತೆ. ಸೊ ಮನೆಯವರಿಗೆಲ್ಲ ಈ ಥರ ಮಾಡಿಕೊಡೋದ್ರಿಂದ ಒಂದು ಖುಷಿ ಕೂಡ ಕೊಡುತ್ತೆ. ಸೊ ಬಿಸಿ ಬಿಸಿ ಟೀ ಒಟ್ಟಿಗೆ ನಮ್ಮ ಪುರಿ ಒಗ್ಗರಣೆ ಕೂಡ ರೆಡಿಯಾಗಿದೆ. ಸೊ ನಾನು ಇದನ್ನು ತಿಂದು ಸ್ವಲ್ಪ ಟಿ ವಿ ನೋಡ್ತಾ ರಿಲ್ಯಾಕ್ಸ್ ಮಾಡ್ತೀನಿ. ಸೊ ನೀವು ಕೂಡ ಟೀಗೆ ಬನ್ನಿ ನಮ್ಮ ಮನೆಗೆ ಅಂತ ಕರಿತಾ ಇದ್ದೀನಿ. ನೋಡ್ಬೋದು. ಸೊ ಹಾಗೆ ಈ ರೀತಿ ಒಂದು ಗ್ಲಾಸ್ ಕಂಟೈನರ್ಗಳಲ್ಲಿ ಇದನ್ನು ಸ್ಟೋರ್ ಮಾಡಿ ಕೂಡ ಇಟ್ಕೊಂಡ್ರೆ ತುಂಬ ದಿನ ತಿನ್ಬೋದು, ಯಾವುದೇ ರೀತಿ ಮೆತ್ತಗಾಗೋದಿಲ್ಲ. ಬಟ್ ಗ್ಲಾಸ್ ಇರುವಂಥ ಸ್ಟೋ ಗ್ಲಾಸ್ ಗ್ಲಾಸ್ ಡಬ್ಬಗಳಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೇಕು. ಸೊ ನಾನು ಕಾಫಿ ಟೀ ಎಲ್ಲ ಕುಡಿದು ರಿಲ್ಯಾಕ್ಸ್ ಮಾಡಿ ಇವಾಗ ನಮ್ಮ ಚಿದುಗೂ ಸ್ವಲ್ಪ ರೀಡಿಂಗ್ ಟೈಮ್ ಅಲ್ವಾ, ಮಕ್ಕಳು ಕೂಡ ಸ್ವಲ್ಪ ಓದಿಸ್ಬೇಕು. ಸೊ ಅದಕ್ಕೋಸ್ಕರ ಅವನಿಗೆ ಯು ಟಿ ಕೂಡ ನಡೀತಿರೋದ್ರಿಂದ ಸ್ವಲ್ಪ ಕ್ವಶನ್ಸ್ ಕೇಳೋದು, ಅವನಿಗೆ ರಿವಿಷನ್ ಟೈಮ್ ಮಾಡಿಸ್ತಾ ಇದ್ದೀನಿ ಇವಾಗ. ಕ್ವಶನ್ಸ್ ಕೇಳ್ತಾ ಅವನು ಓದಿದ್ದ ಆವಾಗಲೇ, ಸೊ ಕ್ವಶನ್ಸ್ ಎಲ್ಲ ಕೇಳೋದು, ಅದ್ರ ಬಗ್ಗೆ ಟೆಸ್ಟ್ ಕೊಡೋದು, ಈ ರೀತಿ ಅವನಿಗೆ ಕ್ಲಾಸ್ ಮಾಡ್ತಾಯಿದ್ದೀನಿ. ಸೊ ಅವನು ಓದ್ತಾನೆ, ಕುತ್ಕೊಳ್ಳೋ ತನಕ ಸ್ವಲ್ಪ ಕಷ್ಟ, ಬಟ್ ಅವನು ಕೂತ ಮೇಲೆ ಎಷ್ಟೊತ್ತಾದ್ರೂ ಅದು ಮುಗಿಯೋ ತನಕನೂ ಪಾಪ ಹೇಳಿದ್ದೆಲ್ಲ ಕೇಳ್ತಾನೆ, ಓದ್ತಾ ಇರ್ತಾನೆ, ಯಾವುದೇ ರೀತಿ ಬೇಜಾರು ಮಾಡ್ಕೊಳ್ಳಲ್ಲ. ಬಟ್ ಕೂರ್ಸೋ ತನಕ ಮಾತ್ರ ನನಗೆ ತುಂಬಾ ಕಷ್ಟ ಕೊಡ್ತಾನೆ. ಇನ್ನೊಂದು ಸ್ವಲ್ಪ ಹೊತ್ತು ಹೋಗಲಿ, ಇನ್ನೊಂದು ಸ್ವಲ್ಪ ಆಟಾಡ್ಕೊಂಡು ಬರ್ತೀನಿ ಅಥವಾ ಏನೋ ಒಂದು ಹೇಳ್ತಾನೆ ಇರ್ತಾನೆ. ನಿಮ್ಮನೇಲೂ ಕೂಡ ಮಕ್ಕಳು ಹೀಗೇನಾ ಅಂತ ಹೇಳಿ ನನಗೆ, ಯಾವ ರೀತಿ ಮಾಡ್ತಾರೆ, ಅಥವಾ ನೀವೇನಾದ್ರು ಟ್ರಿಕ್ಸ್ ಯೂಸ್ ಮಾಡ್ತೀರಾ ಮಕ್ಕಳನ್ನ ಕೂರ್ಸೋದಕ್ಕೆ ಅಂತ ಹೇಳಿ. ನನಗೆ ಕೂರ್ಸೋ ತನಕ ಕಷ್ಟ, ಬಟ್ ಕೂರ್ಸಿದ ಮೇಲೆ ಅವನೇ ಆರಾಮಾಗಿ ಅದು ಮುಗಿಯೋ ತನಕನೂ ಓದ್ತಾ ಇರ್ತಾನೆ. ಸೊ ಈ ರೀತಿ ಅವನಿಗೆ ಓದಿಸಿದೆಲ್ಲ ಆದ ನಂತರ ಅಡುಗೆ ಕೂಡ ನಾನು ರೆಡಿ ಮಾಡ್ಕೋತೀನಿ. ಅಡುಗೆ ಯೂಶ್ವಲಾಗಿ ನಾವು ಮಧ್ಯಾಹ್ನನೇ ಸಾಂಬಾರು ಮಾಡಿಬಿಡ್ತೀವಿ, ಸಂಜೆ ಏನು ಇಟ್ಕೊಳಕ್ಕೆ ಹೋಗಲ್ಲ. ಸಂಜೆ ಅದ್ರದ್ದು ಟೈಮ್ ಆಗೋಗುತ್ತೆ, ಕಷ್ಟ ಆಗುತ್ತೆ ಅಂತ ಹೇಳಿ ಸಂಜೆ ಏನು ಮಾಡೋಕ್ಕೋಗಲ್ಲ, ಮಧ್ಯಾಹ್ನನೇ ಮಾಡಿಬಿಡ್ತೀವಿ. ಇವತ್ತು ಮೊಸಪ್ಪು ಸಾಂಬಾರು, ಅವರೆಕಾಳು ಹಾಕಿ ಮೊಸಪ್ಪು ಸಾಂಬಾರು ಮಾಡಿದಂಥದ್ದು. ಸೊ ಎಲ್ಲರದು ಊಟ ಆಯಿತು. ಇವಾಗ ನಾನು ಕೂಡ ಊಟ ಹಾಕ್ಕೊತಾ ಇದ್ದೀನಿ. ಸೊ ಊಟ ಮಾಡಿ ಹಾಗೆ ಸ್ವಲ್ಪ ಫ್ಯಾಮಿಲಿ ಜೊತೆ ರಿಲ್ಯಾಕ್ಸ್ ಮಾಡಿ, ನನ್ನ ಮಗನ ಜೊತೆ ಸ್ವಲ್ಪ ಆಟಾಡಿಕೊಂಡು ಮಾತಾಡಿಕೊಂಡು, ಸ್ಕೂಲಲ್ಲಿ ಏನಾಯಿತು ಎಲ್ಲನೂ ಕೇಳಿಕೊಂಡು, ಹಾಗೆ Bigg Boss, <laughs> main Bigg ಬಾಸ್ನಂತೂ miss ಮಾಡಲ್ಲ. ಅದರಲ್ಲೂ ಈ ಸೀಸನ್ ಅಷ್ಟು ಇಷ್ಟ ಆಗ್ತಾ ಇಲ್ಲ, ಬಟ್ ಆದ್ರೂ ಇಷ್ಟ ಇಲ್ಲ ಅಂದ್ರೂ ಅದನ್ನು ನೋಡಲೇಬೇಕು. ಸೊ <laughs> ಅದೇನೋ ಒಂಥರ ಅಡಿಕ್ಟ್ ಆಗೋಗಿದೆ, ಅದನ್ನು ನೋಡ್ತಾ ಇರ್ತೀವಿ. ಸೊ ಅದನ್ನು ನೋಡಿ ಅವನ್ನ ಮಲಗ್ಸೋದಕ್ಕೆ ಅಂತ ಹೋಗ್ತೀನಿ ನಾನು. ಸೊ ಇದೇ ನನ್ನ ಈವ್ನಿಂಗ್ ವ್ಲಾಗ್ ಆಗಿತ್ತು. ಇಷ್ಟ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank.